ಶೋಭಾ ಕರಂದ್ಲಾಜೆ ಸಂಸದೆಯಾಗಿದ್ದಾಗ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದ ಉಡುಪಿಯ ಇಂದ್ರಾಳಿ ರೈಲ್ವೆ ಬ್ರಿಡ್ಜ್ ಕಾಮಗಾರಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾದರೂ ಪೂರ್ಣಗೊಂಡಿಲ್ಲ. ಪ್ರತಿದಿನ ಸಾವಿರಾರು ಆಂಬ್ಯುಲೆನ್ಸ್ ಓಡಾಡುವ ಈ ರಸ್ತೆಯಲ್ಲಿ ದಶಕಗಳಿಂದ ಏಕಮುಖ ಸಂಚಾರ ನಡೆಸಿ ಜನರು ರೋಸಿ ಹೋಗಿದ್ದಾರೆ. ಜಿಲ್ಲಾಧಿಕಾರಿ ಸೇರಿದಂತೆ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಪ್ರತಿದಿನ ಇದೇ ರಸ್ತೆಯಲ್ಲೇ ಓಡಾಡುತ್ತಾರೆ. ಇಷ್ಟಾದರೂ ದಶಕಗಳ ಕಾಲದ ಈ ಸಮಸ್ಯೆಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಉಡುಪಿ ನಗರದ ಜನರ ತಾಳ್ಮೆ ಪರೀಕ್ಷಿಸುತ್ತಿರುವ ಈ ಅವ್ಯವಸ್ಥಿತ ಕಾಮಗಾರಿಯ ಕುರಿತು ನಮ್ಮ ಉಡುಪಿ ಪ್ರತಿನಿಧಿ ನಡೆಸಿರುವ ವಾಕ್ ಥ್ರೂ ಇಲ್ಲಿದೆ. ಉಡುಪಿ ಇಂದ್ರಾಳಿ ರೈಲ್ವೆ ಸೇತುವೆ ಕಾಮಗಾರಿ ಸದ್ಯಕ್ಕೆ ಪೂರ್ಣಗೊಳ್ಳುವಂತೆ ಕಂಡುಬರುತ್ತಿಲ್ಲ. ರೈಲ್ವೆ ಇಲಾಖೆಯ ಸಹಕಾರದಿಂದ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ಈಗ ರೈಲ್ವೆ ಇಲಾಖೆ ಅನುಮತಿ ಕೊಟ್ಟರೂ ಕಾಮಗಾರಿ ಅಪೂರ್ಣವಾಗಿದೆ. ಹಲವು ಬಾರಿ ಗಡುವು ನೀಡಿದರೂ ಪೂರ್ಣಗೊಳ್ಳದ ಕಾಮಗಾರಿ ಆಮೆಗತಿಯಲ್ಲೇ ನಡೆದಿದೆ. ನೂರಾರು ಆಂಬ್ಯುಲೆನ್ಸ್ಗಳು ಓಡಾಡುವ ಪ್ರಮುಖ ರಸ್ತೆ ಇದಾಗಿದ್ದು, ಏಕಮುಖ ಸಂಚಾರದಿಂದ ಜನ ಹೈರಾಣಾಗಿದ್ದಾರೆ ಎನ್ನುತ್ತಾರೆ ವರದಿಗಾರರು.
ಉಡುಪಿಯ ಉಡುಪಿಯಿಂದ ಮಲ್ಪೆಯಿಂದ ಏನು ಶಿವಮೊಗ್ಗಕ್ಕೆ ಹಾದು ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿಯ ಏನು ಇಂದ್ರಾಳಿ ರೈಲ್ವೆ ನಿಲ್ದಾಣದ ಒಂದು ಕಾಮಗಾರಿ ಆಮೆಗತಿಯಿಂದ ಸಾಗ್ತಾ ಇದೆ ಅಂತ ಹೇಳ್ಬೋದು. ಬಹಳ ನಿರೀಕ್ಷೆಯ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣ ಕಾಮಗಾರಿ ಆಗ್ತಾ ಇದ್ದು, ಇದರ ಏನು ಇಂದ್ರಾಳಿ ಸಮೀಪ ಇರುವಂತಹ ರೈಲ್ವೆ ಸೇತುವೆಯ ಕೆಲಸ ಕಾರ್ಯ ಆರಂಭ ಆಗಿತ್ತು. ತದನಂತರ ಈ ಒಂದು ನಿಧಾನಗತಿಯಲ್ಲಿ ಆಗ್ತಿತ್ತು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಬಾರಿ ಜನರು ಮನವಿಯನ್ನು ಕೂಡ ಸಲ್ಲಿಸಿದ್ರು. ಈ ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ದಿನಗಳಲ್ಲಿ ಈ ಒಂದು ರೈಲ್ವೆ ಏನು ಸೇತುವೆ ನಿರ್ಮಾಣ ಆಗುತ್ತೆ ಎಂಬ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ರು. ಆದರೆ ಈ ಒಂದು ಜಂಕ್ಷನಲ್ಲಿ ಶಾಲೆ ಶಾಲೆ ಇದ್ದು, ಅದೇ ರೀತಿಯಲ್ಲಿ ಇನ್ ಇಂದ್ರಾಳಿ ರೈಲ್ವೆ ಸ್ಟೇಷನ್ಗೆ ಹೋಗುವಂಥ ಜಂಕ್ಷನ್ ಕೂಡ ಇದೇ ಆಗಿರೋದ್ರಿಂದ ಸಾಕಷ್ಟು ಜನರು ಈ ಭಾಗದಲ್ಲಿ ಓಡಾಟ ಓಡಾಟ ಮಾಡ್ತಾರೆ.
ಇಲ್ಲಿನ ಇಂದ್ರಾಳಿ ಇಂಗ್ಲಿಷ್ ಮೀಡಿಯಂ ಶಾಲೆಯ ಮಕ್ಕಳಿಗೆ ಭಾರಿ ಕಷ್ಟವಾಗುತ್ತಿದೆ. ತೀವ್ರ ಟೀಕೆಗೆ ಗುರಿಯಾಗಿದ್ದ ಹಿಂದಿನ ಸಂಸದೆ ಶೋಭಾ ಕರಂದ್ಲಾಜೆ ಬಳಿಕ ಎಲ್ಲಿಗೆ ಕೋಟ ಶ್ರೀನಿವಾಸ್ ಪೂಜಾರಿ ಸಂಸದರಾದರೂ ಪರಿಹಾರ ಸಿಗ್ತಿಲ್ಲ. ಇಲ್ಲಿ ರಸ್ತೆ ಪಕ್ಕದಲ್ಲೇ ಸೇತುವೆಗೆ ಬೇಕಾದ ಗರ್ಡರ್ಗಳು ರಾಶಿ ಬಿದ್ದಿವೆ. ಇಲ್ಲಿ ಸಂಸದರ ಮಾತಿಗೂ ಬೆಲೆ ಇಲ್ಲದಂತಾಗಿದೆ. ಗರ್ಡರ್ಗಳಿಗೆ ತುಕ್ಕು ಹಿಡಿದರೂ ಸೇತುವೆ ಮಾತ್ರ ಆಗಿಲ್ಲ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಹಕಾರದಿಂದ ಅವ್ಯವಸ್ಥೆ ಎದುರಾಗಿದೆ. ಪ್ರತಿದಿನ ಜಿಲ್ಲಾಧಿಕಾರಿಗಳು ಓಡಾಡುವ ರಸ್ತೆ ಇದಾಗಿದ್ದು, ಇದನ್ನೇ ಕೇಳುವವರೇ ಇಲ್ಲದಂತಾಗಿದೆ.
ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಮಣಿಪಾಲದಲ್ಲಿರುವಂತಹ ಖಾಸಗಿ ಆಸ್ಪತ್ರೆ ಇರ್ಬೋದು, ಈ ಮ ಈ ಒಂದು ರಸ್ತೆಯ ಮೂಲಕ ಅನ ಅನೇಕ ವಾಹನಗಳು ಆ ಭಾಗಕ್ಕೆ ತೆರಳುತ್ತದೆ, ಅಂದರೆ ಜನರು ತೆರಳುತ್ತವೆ. ಆ ಒಂದು ಸಂದರ್ಭದಲ್ಲಿ ಬೆಳಗಿನ ಇರ್ಬೋದು, ಸಂಜೆ ಹೊತ್ತಿಗೆ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಆಗುತ್ತೆ. ಆದರೆ ಈ ಒಂದು ಜನರಿಗೆ ತೊಂದರೆ ಆಗುತ್ತಿರುವಂಥ ಈ ಒಂದು ಸೇತುವೆಯ ಕಾಮಗಾರಿ ನಿಧಾನಗತಿ ಆಗಿರುವುದರಿಂದ ಜನರಿಗೆ ಸಾಕಷ್ಟು ತೊಂದರೆ ಆಗ್ತದೆ. ಅತಿ ಶೀಘ್ರವಾಗಿ ಈ ಒಂದು ಏನು ಸೇತುವೆಯ ಕಾಮಗಾರಿ ಆಗಬೇಕಾಗಿದೆ. ಜನರಿಗೆ ಉಪಯೋಗ ಆಗುವಂಥ ಮೂಲಕ ಈ ಒಂದು ಸೇತುವೆಯನ್ನು ಕೂಡಲೇ ನಿರ್ಮಾಣ ಆಗಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಸಂಸದರಿರ್ಬೋದು, ಶಾಸಕರಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಶೀಘ್ರ ಇತ್ತ ಗಮನ ಹರಿಸಿ ಈ ಒಂದು ಸೇತುವೆಯ ಕಾಮಗಾರಿಯನ್ನು ಅತಿ ಶೀಘ್ರದಲ್ಲಿ ಮುಗಿಸುವಂಥ ಕಾರ್ಯ ಆಗಬೇಕಾಗಿದೆ. ಉಡುಪಿಯಿಂದ ಪ್ರಮೋದ್ ಸುವರ್ಣ, ನಮ್ಮ ಕುಡ್ಲ twenty four into seven.